ಕಳೆದ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆ ಪುಟ್ಟು ಆಂಜನಪ್ಪ ಸಾಕಷ್ಟು ಒಂದು ಜನದ ಜೊತೆ ಬೆರೆತು, ಜನಗಳ ಜೊತೆ ಹೆಜ್ಜೆ ಹಾಕಿ, ಜನಗಳ ನಾಡಿ ಮಿಡಿತನ ತಿಳ್ಕೊಂಡು ಅವರಲ್ಲೂ ಒಬ್ಬರಾಗಿ ಕಳೆದ ಐದು ವರ್ಷಗಳ ಒಂದು ಪ್ರಯತ್ನದಲ್ಲಿ ನಾವು ಜನಗಳ ವಿಶ್ವಾಸ ಗಳಿಸ್ಕೊಳ್ಳುವಂತ ನಿಟ್ಟಿನಲ್ಲಿ ಸುಮಾರು ಐವತ್ತೆರಡು ಸಾವಿರಕ್ಕೂ ಹೆಚ್ಚು ಮತಗಳನ್ನ ತಾವೆಲ್ಲರೂ ನೀಡಿ ನನ್ನ ಬೆನ್ನಿಗೆ ನಿಂತು ಸೋಲಿ ಗೆಲ್ಲಲಿ ನಾವಿದ್ದೀವಿ ಅಂತೇಳಿ ನನಗೆ ಧೈರ್ಯ ತುಂಬಿದಂತ ನಿಮಗೆ ಮತ್ತೊಮ್ಮೆ ನನ್ನ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀನಿ. ಒಂದು ರೀತಿಲಿ ಒಂದು ಬುಲೆಟ್ ಟ್ರೈನ್ ಮಾದರಿ ಅವರ ಅಭಿವೃದ್ಧಿ ಕೆಲಸಗಳು ಮಾಡ್ತಾ ಇರೋಂಥದ್ದು ನಮ್ಗೆಲ್ಲರಿಗೂ ಸಹ ಆದರ್ಶ. ಮುಂದುವರೆದು ನಮ್ಮ ತಾಲೂಕಿನಲ್ಲೂ ಸಹ ಇವತ್ತಿನ ದಿನ ಇನ್ನೂರು ಕೋಟಿಗೂ ಹೆಚ್ಚು ಹಣನ ಕೊಡಿಸಿ ಹೈಟೆಕ್ ರೇಷ್ಮೆ ಮಾರುಕಟ್ಟೆ ನಿರ್ಮಾಣ ಮಾಡಂತ ಸ್ಥಿತಿಗೆ ತಂದುಕೊಟ್ಟಿರಂತ ಸುಧಾಕರ್ ಅಣ್ಣವ್ರಿಗೆ ಈ ಸಂದರ್ಭದಲ್ಲಿ ನಾವು ಧನ್ಯವಾದಗಳು ಸಲ್ಲಿಸಬೇಕಾಗ್ತದೆ. ರೇಷ್ಮೆ ಇನ್ನೂರು ಕೋಟಿ ಇನ್ನೂರು ಕೋಟಿಲಿ ಸಾಕಷ್ಟು ರೈತರ ವಹಿವಾಟು ಮಾಡೋದಕ್ಕೆ ಗೂಡು ಮಾರ್ಕೆಟ್ ನಿರ್ಮಾಣ ಮಾಡೋಂಥದ್ದು ಕಟ್ಟಡನೇ ಅಲ್ಲ, ಅದ್ರ ಜೊತೆಗೆ ರೈತರ ಹಿತ ಕಾಪಾಡಂತ ಒಂದು ರಿಸರ್ಚ್ ಸೆಂಟರ್ಸ್ ಇರೋಂಥದ್ದು, ತಂತ್ರಜ್ಞಾನ ಬಳಸ್ಕೊಳ್ಳೋದಕ್ಕೆ ಒಂದು ಮಾಹಿತಿ ಕೇಂದ್ರಗಳಿರೋಂಥದ್ದು, ಅದ್ರ ಜೊತೆಗೆ ನೂಲು ಬಿಚ್ಚಾಣಿಕೆದಾರರು ಏನಿದ್ದಾರೆ ರೀಲರ್ಸ್, ಅವ್ರಿಗೂ ಸಹ ಅವ್ರ ಹಿತನ ಕಾಯಂತ ನಿಟ್ಟಿನಲ್ಲಿ ಅವರ ರೇಷ್ಮೆನ ಇಟ್ಕೊಳ್ಳೋದಕ್ಕೆ ಒಂದು ಯೂನಿಟ್ ಇರುವಂತದ್ದು, ಇಲ್ಲ ಅದರ ವಹಿವಾಟು ಮಾಡೋದಕ್ಕೆ ಯೂನಿಟ್ಸ್ ಇರುವಂತದ್ದು, ಈ ರೀತಿ ಹಲವಾರು ರೀತಿಯಲ್ಲಿ ಸಮಗ್ರವಾಗಿ ರೇಷ್ಮೆ ಯಾವ ರೂಪದಲ್ಲಿ ಈ ತಾಲೂಕಿನಲ್ಲಿ ಉಳಿಯಂತದ್ದಾಗಬೇಕು ಮತ್ತೆ ಅದ್ರ ವಹಿವಾಟು ಆಗುವಂಥದ್ದು ಸಂಪೂರ್ಣವಾದಂತ ಒಂದು ಚಿತ್ರಣ ಡಿಕ್ಷನರಿ ಇರೋಂತ ಒಂದು ದೊಡ್ಡ ಯೋಜನೆನ ನಮ್ಮ ತಾಲೂಕಿನಲ್ಲಿ ಶಿಡ್ಲಘಟ್ಟದಲ್ಲಿ ಆಗ್ತಾ ಇರೋಂಥದ್ದು ನಮ್ಮ ಸೌಭಾಗ್ಯ. ಸೋಮವಾರ ಭಾಗವಹಿಸಬೇಕಾಗ್ತದೆ. ಅದು ನಮ್ಮ ಕಾಂಗ್ರೆಸ್ ಪಕ್ಷದ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಬರ್ತಾ ಇರೋಂಥದ್ದು ನಮ್ಮೆಲ್ಲರಿಗೂ ಸಹ ಒಂದು ಗೌರವ. ನಾವು ಅವ್ರಿಗೆ ಗೌರವ ಸಲ್ಲಿಸುವಂತ ರೂಪದಲ್ಲಿ ನಾವೆಲ್ಲರೂ ಸಹ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಬೇಕಾಗ್ತದೆ. ಆ ಸೇರೋದಕ್ಕೆ ಒಬ್ಬೊಬ್ಬ ಕಾರ್ಯಕರ್ತ ಐವತ್ತೆರಡು ಸಾವಿರ ಮತ ಕೊಟ್ಟರಂತ ನೀವೆಲ್ಲರೂ ಸಹ ಅಭಿಮಾನ ಪ್ರೀತಿಯಿಂದ ಈ ಪುಟ್ಟಣ್ಣನ ಕರೆಗೆ ಮತ್ತೊಮ್ಮೆ ಹೆಚ್ಚಿನ ಸಂಖ್ಯೆಯಲ್ಲಿ ಹೆಚ್ಚು ಹೆಚ್ಚು ಉತ್ಸುಕರಾಗಿ ತಾವೆಲ್ಲರೂ ಸಹ ಬರೋಂಥದ್ದಾಗಬೇಕು, ಬಂದು ಕಾರ್ಯಕ್ರಮನ ಯಶಸ್ವಿಗೊಳಿಸುವಂತದ್ದಾಗಬೇಕು. ಕುಡಿಯೋ ನೀರಿನ ಯೋಜನೆ ನಗರಕ್ಕೆ ಸಾಕಷ್ಟು ಶಿಡ್ಲಘಟ್ಟದಲ್ಲಿ.
ಕುಡಿಯೋ ನೀರಿನ ಯೋಜನೆ ನಗರಕ್ಕೆ ಸಾಕಷ್ಟು ಶಿಡ್ಲಘಟ್ಟದಲ್ಲಿ, ಅದರಲ್ಲೂ ನಗರ ವ್ಯಾಪ್ತಿಯಲ್ಲಿ ವಾಸ ಮಾಡಂತವ್ರಿಗೆ ವಾರ ಆಗ್ತದೆ, ಹತ್ತು ದಿನ ಆಗ್ತದೆ ನೀರು ಬರೋಂಥದ್ದು. ಆ ತರದ ಸಮಸ್ಯೆನ ಅರಿತು ನಾವುಗಳು ಮಾನ್ಯ ಸಚಿವರ ಹತ್ರ ತಿಳಿಸಿದಾಗ ಅದಕ್ಕೆ ಸಂಪೂರ್ಣವಾದಂತ ಶಾಶ್ವತವಾದ ಪರಿಹಾರನ ಕಂಡ್ಕೊಳ್ಳೋಣ. ಅದಕ್ಕೆ ಆ ರಾಮಸಮುದ್ರ ಕೆರೆಯಿಂದ ನೀರ್ನ ಇಲ್ಲೇ ನಮ್ಮ ಅಜ್ಜಕದ್ರನಹಳ್ಳಿಲಿ ಒಂದು ಯೂನಿಟ್ ಮಾಡಿ ಅಲ್ಲಿಂದ ಶಿಡ್ಲಘಟ್ಟಕ್ಕೆ ಪಂಪ್ ಮಾಡಿ ಪ್ರತಿ ಮನೆಗೂ ನೀರು ಕೊಡಂತ ವ್ಯವಸ್ಥೆನ ನಮ್ಮ ಮಾನ್ಯ ಸಚಿವರು ಸರ ನೇತೃತ್ವದಲ್ಲಿ ಇವತ್ತು ಕುಡಿಯೋ ನೀರಿನ ಸೌಕರ್ಯ ಮಾಡ್ಕೊಡ್ತಾ ಇರೋಂಥದ್ದು, ಮತ್ತೆ ಅಕ್ಕಪಕ್ಕದ ಹಳ್ಳಿಗಳಿಗೂ ಸಹ ಸೌಕರ್ಯ ಆಗ್ತಾ ಇರೋಂಥದ್ದು ನಮ್ಗೆಲ್ರಿಗೂ ಸಹ ಹೆಮ್ಮೆಯ ವಿಚಾರ. ಅದರ ಜೊತೆಗೆ ಹಲವಾರು ಕಾರ್ಯಕ್ರಮಗಳು ಇನ್ನು ನಗರದಲ್ಲಿ ರಸ್ತೆ ಡಾಂಬರೀಕರಣ ಕಾಮಗಾರಿಗಳು, ಹಲವಾರು ಕಾರ್ಯಕ್ರಮಗಳು ಇವತ್ತಿನ ದಿನ ಗುದ್ದಲಿ ಪೂಜೆ ಮಾಡೋದಕ್ಕೆ ನಮ್ಮ ಸಚಿವರ ನೇತೃತ್ವದಲ್ಲಿ ಎಲ್ಲ ಗಣ್ಯರು ಆಗಮಿಸ್ತಾ ಇದ್ದಾರೆ. ನಾವೆಲ್ಲರಿಗೂ ಸಹ ಈ ಒಂದು ಕಾರ್ಯಕ್ರಮ ಯಶಸ್ಸುಗಳಿಸುವಂಥದ್ದು ನಮ್ಮ ಜವಾಬ್ದಾರಿ. ನಮಗೆ ನಮ್ಮ ಮುಖಂಡರುಗಳೆಲ್ಲ ತಿಳಿಸ್ದಂಗೆ ಪ್ರತಿ ಗ್ರಾಮ ಪಂಚಾಯಿತಿ, ಪ್ರತಿ ಬೂತಲ್ಲೂ ಸಹ ಎಲ್ಲರೂ ಸಹ ಉತ್ಸುಕರಾಗಿ ಸೋಮವಾರ ದಿನ ಬೆಳಗ್ಗೆ ಎಂಟು ಗಂಟೆಗೆ ನಮ್ಮೆಲ್ಲ ಕೆಲಸ ಕಾರ್ಯಗಳನ್ನ ಮುಗಿಸಂತದ್ದಾಗಬೇಕು. ಎಂಟು ಗಂಟೆಯಿಂದನೇ ಸಾಮಾನ್ಯ ನಮ್ಮ ಜೊತೆ ಇರಂತ ನಮ್ಮ ಕಾರ್ಯಕರ್ತರನ್ನ ಒಗ್ಗೂಡಿಸಂತದ್ದು, ಮತ್ತೆ ಸಾರ್ವಜನಿಕರನ್ನ, ಅದರಲ್ಲೂ ವಿಶೇಷವಾಗಿ ಪುರುಷರಿರ್ಬೇಕು, ಮಹಿಳೆಯರು ಇರ್ಬೇಕು, ಎಲ್ಲರನ್ನೂ ಸಹ ಒಗ್ಗೂಡಿಸ್ಕೊಂಡು ನಾವು ಹತ್ತುವರೆ ಹನ್ನೊಂದು ಗಂಟೆ ಒಳಗಡೆ ನಾವು ಹನುಮಂತಪುರ ಗೇಟ್ಗೆ ತಮ್ಮ ತಮ್ಮ ವೆಹಿಕಲ್ಸ್ ಅಲ್ಲಿ, ಬಸ್ ಅಲ್ಲಿ ಏನೆಲ್ಲ ಸೌಕರ್ಯಗಳಿರ್ತದೆ ಅದನ್ನ ಬಳಸ್ಕೊಂಡು ತಾವೆಲ್ಲರೂ ಸಹ ಹೆಚ್ಚಿನ ಸಂಖ್ಯೆಯಲ್ಲಿ, ಸಾವಿರಾರು ಸಂಖ್ಯೆಯಲ್ಲಿ ಬರುವಂತದ್ದಾಗಬೇಕು. ಸುಮಾರು ಇನ್ನೂರ ಐವತ್ತೆರಡಕ್ಕೂ ಹೆಚ್ಚು ಬೂತ್ಗಳಿದೆ. ಒಂದೊಂದು ಬೂತಿಂದ ನೂರ್ ನೂರು ಜನ ಅಂದ್ರೆ ಇಪ್ಪತ್ತೈದು ಸಾವಿರ ಜನ ನಮ್ಮದೇ ದೊಡ್ಡ ಮಟ್ಟದಲ್ಲಿ ಜನ ಸೇರ್ಕೊಳ್ಳೋದಕ್ಕೆ ದಾರಿ ಆಗ್ತದೆ. ಆ ಯಾವ ರೀತಿ ದಾರಿ ಆಗ್ತದೆ, ನೀವೆಲ್ಲ ಮನ್ಸ್ ಮಾಡಿದ್ರೆ ಆಗ್ತದೆ. ನೀವು ಯಾರು ಮನ್ಸ್ ಮಾಡ್ಲಿಲ್ಲ, ಇಲ್ಲಿ ಮೀಟಿಂಗ್ ಬಂದ್ವಿ, ನಾವ್ ಹೋದ್ವಿ, ನಾವ್ ಯಾರಿಗೂ ಹೇಳೋದಿಲ್ಲ ಅಂದ್ರೆ ಆ ಅದೇ ರೀತಿ ಸಂಘಟನೆ ಆಗೋದಿಲ್ಲ. ನಾವ್ ಏನೇ ಮಾಡಿದ್ರು ಸಹ ಒಂದ್ ಹತ್ತು ಜನಕ್ಕೆ ನಮ್ದು ಒಳ್ಳೇದು ಕೆಟ್ಟದ್ದು ನಾವು ಹಂಚ್ಕೊಳ್ತಾ ಇರ್ತೀವಿ. ಒಂದು ಹಬ್ಬ ಇರ್ಲಿ, ಒಂದು ಕಷ್ಟ ಇರ್ಲಿ, ಸುಖ ಇರ್ಲಿ, ಪ್ರತಿಯೊಂದು ವಿಚಾರದಲ್ಲೂ ಸಹ ಈ ಪುಟ್ಟು ಆಂಜನಪ್ಪ ತಮ್ಮ ತಮ್ಮ ಹಳ್ಳಿಗೆ ನಾವು ಸೋತಿದೀವಿ ಅನ್ನೋ ಯೋಚನೆನೂ ಇಲ್ಲ. ಆ ಸೋತಿರೋ ನೋವು ನಮ್ಗಾಗ್ಲಿಲ್ಲ. ಆ ಸೋತಿರೋದಕ್ಕೆ ಆ ಆ ಆರ್ಥಿಕ ಸಂಕಷ್ಟನೂ ನಮ್ಗೆ ಕಾಣ್ತಾ ಇಲ್ಲ. ಯಾಕಂದ್ರೆ ಸೋತ್ರು ಸಹ ನಿಮ್ ದಯದಿಂದ ಇನ್ನೂ ಗಟ್ಟಿಯಾಗಿ, ಆರೋಗ್ಯವಾಗಿ ಎಲ್ಲಾ ರೀತಿಯಲ್ಲಿ ನಾವು ಅನುಕೂಲವಾಗಿದ್ದೀವಿ, ಏನು ತೊಂದರೆ ಇಲ್ಲ. ಹಾಗಾಗಿ ಯಾಕೆ ತೊಂದರೆ ಇಲ್ಲ ಅಂದ್ರೆ, ಅಯ್ಯೋ ಪುಟ್ಟಣ್ಣ బాగుండప్ప, ఏమో ఆయన బాగుండాలనే ఒక ప్రీతి అభిమానం ಇಲ್ಲ, ఎప్పుడు ఎప్పటి వరకు ఉంటుందో అప్పటి వరకు పుట్టಣ್ಣ బాగే ఉంటాడు, పుట్టಣ್ణ ఎప్పుడు గెలిచే ఉంటాడు, పుట్టే పుట్టಣ್ಣ మీ పనులు హండ్రెడ్ పర్సెంట్ చేస్తూ ఉంటాడు. ನಮ್ಮ ಗಮನಕ್ಕೆ ತಂದಂತ ಎಲ್ಲ ಕೆಲಸ ಕಾರ್ಯಗಳು ನಮ್ಮ ಮುಖಂಡರು ಹೇಳ್ತಾ ಇದ್ರು. ಏನಾದ್ರೂ ನಮ್ಮ ಕಾರ್ಯಕರ್ತರ ಸಮಸ್ಯೆಗಳು, ತಾಲೂಕ್ ಆಫೀಸ್ ಸಮಸ್ಯೆಗಳು, A C office, D C office, ಇತರೆ ಊರಲ್ಲಿರುವಂತ ಸಮಸ್ಯೆಗಳು, ಪೊಲೀಸ್ ಸ್ಟೇಷನ್ ನಮ್ಮ ಕೈಲಾದ ಮಟ್ಟಿಗೆ ಎಲ್ಲಾನು ನಾವು ಮಾಡಿದ್ದೀವಿ ಅಂತ ಹೇಳಕ್ಕಾಗೋದಿಲ್ಲ. ಎಷ್ಟು ನಮ್ ಗಮನಕ್ಕೆ ಬಂದಿದೆ ಅಷ್ಟು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಿದೀವಿ. ಅದರಲ್ಲಿ ಆಗಿರೋದು ಇರ್ತದೆ, ಆಗದೆ ಇರೋದು ಇರ್ತದೆ. ಆ, ಯಾಕಂದ್ರೆ ಇಲ್ಲಿ ಎಂ ಎಲ್ ಎ ಬೇರೆಯವರು ಇರೋದ್ರಿಂದ ಒಂದಷ್ಟು ನಮ್ ಕೆಲಸಗಳು ಆಗದೇನೋ ಇರ್ತವೆ. ಆದ್ರೆ ಇಲ್ಲಿ ನಾವು ಧೃತಿಗೆಡಂತದ್ದೇನಿಲ್ಲ, ನಮ್ ಸರ್ಕಾರ ಇರೋದ್ರಿಂದ ನಮಗೂ ಶಕ್ತಿ ಇದೆ. ಮೇಲಾಗಿ ಸುಧಾಕರಣ್ಣ ನಮ್ಗೆ ಮಂತ್ರಿಗಳಾಗಿರೋಂಥದ್ದು ಇನ್ನ ನಮ್ಗೆ ದೊಡ್ಡ ಶಕ್ತಿ. ಅವರು ನಮ್ಮೆಲ್ಲ ಕೆಲಸಗಳಿಗೂ ಸಹ ಸ್ಪಂದಿಸ್ತಾ ಇದ್ದಾರೆ. ಇನ್ನು ಎರಡೂವರೆ ವರ್ಷ ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿರ್ತದೆ. ಮತ್ತೆ ನಮ್ಮೆಲ್ಲ ಕೆಲಸ ಕಾರ್ಯಗಳಿಗೂ ಸಹ ನಾವು ಮಾಡಿಸ್ಕೊಳ್ಳೋದಕ್ಕೂ ಸಹ ನಮಗೂ ಸಹ ಶಕ್ತಿ ಇರ್ತದೆ. ಹಂಗಾಗಿ ಕಾಂಗ್ರೆಸ್ ಪಕ್ಷನ ಸುದೃಢಗೊಳಿಸಂಥದ್ದು, ಭವಿಷ್ಯದಲ್ಲಿ ಮತ್ತೊಮ್ಮೆ ಕಾಂಗ್ರೆಸ್ ಪಕ್ಷನ ಈ ತಾಲೂಕಿನಲ್ಲಿ ಅಧಿಕಾರಕ್ಕೆ ತರಂಥದ್ದು ನಮ್ಮೆಲ್ಲರ ಜವಾಬ್ದಾರಿ ಆಗಿರ್ತದೆ. ಆ ನಿಟ್ಟಿನಲ್ಲಿ ನಿಮ್ಮೆಲ್ಲರ ಆಶೀರ್ವಾದ ನನಗೆ ಅವಶ್ಯಕತೆ ಅಂತ ಈ ಸಂದರ್ಭದಲ್ಲಿ ನಾನು ನಿಮ್ಮ ನನ್ನ ಈ ಸಂದರ್ಭದಲ್ಲಿ ತಮ್ಮನ್ನ ಕೇಳುವಂಥದ್ದು. ಅದ್ರ ಜೊತೆಗೆ ಈಗ ನಮ್ಗೆ ಸೋಮವಾರದ ಗುರಿ ಜನ ಸೇರಂತದ್ದಾಗಬೇಕು. ಅದಕ್ಕೆ ಈಗ ಸಾಕಷ್ಟು ಸಂಖ್ಯೆಯಲ್ಲಿ ಸೇರಂತದ್ದಾಗಬೇಕು. ಚಿಲಕಲನೇರ್ಪು ಹೋಬಳಿ, ಬಶೆಟ್ಟಹಳ್ಳಿ ಹೋಬಳಿ, ಸಾದ್ಲಿ ಹೋಬಳಿ, ನಮ್ಗೆ ಕಸಬಾ, ಜಂಗಮಕೋಟೆ ಮತ್ತೆ ನಗರ ಪ್ರದೇಶ ಟೌನ್ ಏನಿದೆ ಎಲ್ಲಾ ಕಡೆಯಿಂದಲೂ ಸಹ ಪ್ರತಿ ಬೂತ್ನಿಂದಲೂ ಸಹ ಕನಿಷ್ಠ ಒಂದು ನೂರ್ ನೂರು ಜನ ಬಂದ್ರೆ ಅದು ಇಪ್ಪತ್ತೈದು ಸಾವಿರಕ್ಕೂ ಹೆಚ್ಚು ಮೂವತ್ತು ಸಾವಿರ ಜನಸಂಖ್ಯೆ ಆಗ್ತದೆ. ದೊಡ್ಡ ಸಮಾವೇಶದಲ್ಲಿ ದೊಡ್ಡ ಜನಸ್ತೋಮ ಸೇರ್ತದೆ. ಅದು ಕಾಂಗ್ರೆಸ್ ಧ್ವನಿ ಆಗ್ತದೆ, ಪುಟ್ಟಣ್ಣನ ಧ್ವನಿ ಆಗ್ತದೆ, ಸುಧಾಕರಣ್ಣನ ಧ್ವನಿ ಆಗ್ತದೆ, ಸಿದ್ದರಾಮಯ್ಯನ ಧ್ವನಿ ಆಗ್ತದೆ. ಪ್ರತಿಯೊಬ್ಬ ಕಾರ್ಯಕರ್ತನ ಧ್ವನಿಯೂ ಸಹ ಅಲ್ಲಿ ಕಾಣಿಸ್ತದೆ. ಆ ಧ್ವನಿಗೆ ನಾವೇನಪ್ಪ ಮಾಡ್ಬೇಕಂದ್ರೆ ಒಗ್ಗೂಡ್ಬೇಕು, ಒಗ್ಗಟ್ಟಾಗಿ ನುಗ್ಗಬೇಕು. ನುಗ್ಗಿ ನಮ್ಮ ಶಕ್ತಿ ಒಗ್ಗಟ್ಟು, ನಮ್ಮ ಶಕ್ತಿ ದೊಡ್ಡ ಮಟ್ಟದಲ್ಲಿ ಜನಸ್ತೋಮ ಅಲ್ಲಿ ಕಂಡ್ರೆ ಅದೇ ದೊಡ್ಡ ಯಶಸ್ಸಾಗ್ತದೆ. ಆ ಯಶಸ್ಸಿಗೆ ತಾವೆಲ್ಲರೂ ಸಹ ಕೈ ಜೋಡಿಸ್ಬೇಕು. ಪ್ರತಿಯೊಬ್ಬರು ಮಾತಾಡ್ಕೊಂಡು ನನಗೆ ಹೇಳಲಿಲ್ಲ, ಪುಟ್ಟಣ್ಣ ನನಗ್ ಫೋನ್ ಮಾಡ್ಲಿಲ್ಲ, ಪುಟ್ಟಣ್ಣನೇ ಫೋನ್ ಮಾಡ್ತಾರೆ, ಪುಟ್ಟಣ್ಣನೇ ಕರಿಬೇಕು, ಈ ರೀತಿ ಹಲವಾರು ವಿಚಾರಗಳನ್ನ ನಾವು ಆ ಕೇಳ್ತಾ ಇರ್ತೀವಿ, ಮಾತಾಡ್ತಾನೆ ಇರ್ತೀವಿ, ನಮಗೂ ಮಾತಾಡ್ತಾರೆ. ಆ, ಕಾರಣಾಂತರದಿಂದ ಕೆಲವು ಸಂದರ್ಭದಲ್ಲಿ ಎಲ್ರಿಗೂ ನಾವೇ ಫೋನ್ ಮಾಡಕ್ ಆಗಿರೋದಿಲ್ಲ. ನಮ್ಮ ಕಾರ್ಯಕರ್ತರು ಮುಖಂಡರು ಹೇಳ್ದಾಗ ತಾವು ಸಹ ಬಂದಿರ್ತೀರಿ. ಅವೆಲ್ಲನೂ ಸಹ ಅರ್ಥ ಮಾಡ್ಕೊಂಡು ಆ, ತಾವು ಹೆಚ್ಚಿನ ಸಂಖ್ಯೆಯಲ್ಲಿ ಬರೋಂಥದ್ದಾಗಬೇಕು.